ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Swift car ಕಳಿಸ್ಕೊಟ್ಟಿದ್ರಿ ನೀವು ಸೇಲಿಗೆ.
ಹ್ಞೂ ಸರ್.
ಯಾವ್ದು ಐತ್ರಿ ಸರ್ ಸ್ವಿಫ್ಟಲ್ಲಿ ಇದು?
ಸರ್, ಇದು Swift V D I.
ಹಾಂ.
Single owner.
Okay.
Single owner, Bengaluru ಗಾಡಿ ಸರ್.
ಓಕೆ ಸರ್, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ಇವಾಗ. ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗ್ ಇದು ಎಂಬತ್ತು ಮೂರು ಚಿಲ್ಲರೆ ಹೊಡೈತೆ ಸರ್.
ಎಂಬತ್ತ್ಮೂರು ಸಾವಿರ ಕಿಲೋಮೀಟ್ರ್ ಅಷ್ಟೇ ಹೊಡೈತ್ರಿ ಸರ್. ಮೀಟರ್ ರನ್ನಿಂಗ್ ಐತ್ರಿ, ಜೆನ್ಯೂನ್ ರನ್ನಿಂಗಾ?
ಹಾಂ, genuine running, meter running.
Okay sir.
Genuine.
Tyre condition ಯಾವ ಥರ ಐತ್ರಿ ಸರ್? ಸ್ಟೇಪ್ನಿಕ್ಕೊಂದು ಐದು tyre front back side.
Tyre ಎಲ್ಲ ಏಯ್ಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಮತ್ತು engine condition, body condition sir?
ಎಲ್ಲ ಇದು ಮ್ಯಾಗ್ ವೀಲ್ ಐತೆ.
ಹ್ಞೂ.
Eighty percent.
Okay.
ಗಾಡಿನೂ ಚೆನ್ನಾಗೈತೆ ಸರ್, ಸಿಂಗಲ್ ಓನರ್ ಆಗಿರೋದ್ರಿಂದ.
ಹ್ಞೂ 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 ಓಕೆ. ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಸ್ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಿದೆ ಸರ್ ಗಾಡಿ ಒಳಗೆ?
ಇಲ್ಲ ಸರ್, ಲೈಟ್ಸ್ ಆಗಿ ಡೆಂಟ್ ಆಗೋದು ಸರ್, ಅದು ಕಾಮನ್ನು.
ಹಾಂ.
ಆಕ್ಸಿಡೆಂಟ್ ಫ್ರೀ ಸರ್ ಗಾಡಿ.
ಓಕೆ, ಲೈಟಾಗಿ ಸಣ್ಣ ಪುಟ್ಟ ಕ್ರ್ಯಾಸಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹಾಂ. ಹಾಂ.
ಓಕೆ ಸರ್, ನಿಮ್ಮ ಕೈಯಾಗ ಪ್ರೆಸೆಂಟ್ ಮೈಲೇಜ್ ಏನು ಕೊಡ್ತಿದೆ ಸರ್ ಗಾಡಿ ಇದು?
ಸರ್, ಇದು ಪ್ರೆಸೆಂಟ್ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕೊಡ್ತೈತೆ ಸರ್ ಮೈಲೇಜ್.
ಓಕೆ, ಡೀಸೆಲ್ ವೇರಿಯಂಟಾ?
ಹ್ಞೂ.
ಓಕೆ ಸರ್, ಇಂಟೀರಿಯರ್ ಏನು ಬರ್ತದೆ ಸರ್ ನಿಮ್ಮ ಗಾಡಿಗೆ ಇವಾಗ? ಪವರ್ ಸ್ಟೇರಿಂಗ್, ಪವರ್ ವಿಂಡೋ?
ಇಂಟೀರಿಯರಲ್ಲಿ ಸ್ಕ್ರೀನ್ ಟಚ್ ಐತೆ.
ಹ್ಞೂ. ಹಾಂ.
ಸ್ಕ್ರೀನ್ ಟಚ್ ಐತೆ.
ಓಕೆ.
ಅಷ್ಟೇ. ಮ ಗಾಡಿ ಮಾತ್ರ ಸೀಟು ಗೀಟು ಎಲ್ಲ ಚೆನ್ನಾಗವೆ.
Okay, power steering, power window ಈ ಥರ ಏನು ಬರುತ್ತಾ ಇಲ್ಲ ಸರ್?
ಪವರ್ ಸ್ಟೇರಿಂಗು, ಪವರ್ ವಿಂಡೋ.
ಹಾಂ, ನಾಲ್ಕು ಡೋರ್ ಪವರ್ ವಿಂಡೋ ಬರುತ್ತೆ ಸರ್, ಫ್ರಂಟ್ ಅಷ್ಟೇ ಬರುತ್ತಾ?
ಹಾಂ, ನಾಲ್ಕು ಡೋರು ಪವರ್ ವಿಂಡೋ ಬರುತ್ತೆ ಸರ್.
ಓಕೆ, ಎ ಸಿ ಎಲ್ಲ ವರ್ಕಲ್ಲಿ ಇದೆಯಾ?
ಹಾಂ, ಎ ಸಿ ಎಲ್ಲ ವರ್ಕೈತೆ.
ಓಕೆ, ಅದು ಬಿಟ್ಟರೆ ಮತ್ತೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇನ್ನೇನು ಇಲ್ಲ ಸರ್, ಅಷ್ಟೇ. ಮ್ಯಾಗ್ ವೀಲ್ ಅವೆ.
ಹಾಂ.
ಹ್ಞೂ, ಇದು remote lock unlock, remote centre lock ಹಾಕ್ಸಿದ್ವಿ.
Okay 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 sir, okay, central lock ಹಾಕ್ಸಿದ್ರೆ ಗಾಡಿಗೆ?
ಹ್ಞೂ ಸರ್.
ರಿಮೋಟ್ ಕಂಟ್ರೋಲಲ್ಲಿ, ರಿಮೋಟ್ ಕಂಟ್ರೋಲ್ ಇರೋದು ಇದಕ್ಕೆ?
ಹಾಂ, remote control, central lock.
Okay sir, ಇದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಹ್ಞೂ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆ ಇದು ಎಫ್ ಸಿ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳೈತೆ ಅಷ್ಟೇ.
ಹ್ಞೂ.
ಅದು ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀವಿ, ಇಲ್ಲ ಮಾಡಿಸ್ಕೊಳ್ತೀವಿ ಅಂದರೆ
ಹಾಂ. ಓಕೆ.
ಮಾಡಿಸ್ಕೊಳ್ಳಿ ಬೇಕಾದ್ರೆ.
ಓಕೆ ಓಕೆ ಸರ್, ಇವಾಗ ಇನ್ಶೂರೆನ್ಸ್ ಎಲ್ಲಿ ತನಕ ಇದೆ ಸರ್ ರನ್ನಿಂಗ್ ನಿಮ್ಮದು?
ಸರ್, ಇನ್ಸೂರೆನ್ಸ್ ಇನ್ನೂ ಸೆಪ್ಟೆಂಬರ್ವರೆಗೂ ಐತೆ ಸರ್.
ಓಕೆ, ಏನು ಹೇಳತ್ತೀರಿ ಸರ್ ಅದಕ್ಕೆ ಪ್ರೈಸ್ನು?
ಸರ್, ಇದು ಫೈನಲ್ಲು ಮೂರು ಎರಡು ತೊಂಬತ್ತಿಗೆ ಹೇಳಿದ್ದೀವಿ ಸರ್.
ಫೈನಲ್ ಎರಡು ತೊಂಬತ್ತು.
ಹಾಂ.
ಮಾಡಲ್ ಏನಂದ್ರಿ ಸರ್, ಎರಡು ಸಾವಿರದ?
ಹತ್ತು sir.
Okay, V D I variant ಎರಡು ತೊಂಬತ್ತು ಹೇಳತ್ತೀರಿ. ಇವಾಗ ಏನು ಇನ್ಶೂರೆನ್ಸ್ ಇದು ಎಫ್ ಸಿ ಕಟ್ ಕೊಡೋದು ಹೆಂಗೆ ಸರ್ ಇದು?
ಎಫ್ ಸಿ ಕಟ್ಕೊಡ್ತೀನಿ ಸರ್. ಮೂರು ಲಕ್ಷ ರೂಪಾಯಿ ಕೊಟ್ಟರೆ ಎಫ್ ಸಿ ಕಟ್ಕೊಡ್ತೀವಿ.
ಹಾಂ, ಅವರೇ ಕಟ್ಕೋತೀನಿ ಅಂದರೆ ಎರಡು ತೊಂಬತ್ತಕ್ಕೆ.
ಇಲ್ಲಾಂದರೆ ಹ್ಞೂ ಹ್ಞೂ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಎರಡು ತೊಂಬತ್ತರಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ, ಆಗುತ್ತೆ ಸರ್.
ಓಕೆ ಸರ್, ತಮ್ಮ ಲೊಕೇಶನು?
ಸರ್, ನಮ್ಮದು ತುಮಕೂರು ಡಿಸ್ಟಿಕ್ ತುರುವೇಕೆರೆ.
ಓಕೆ.
ತಿಪಟೂರಿಂದ ಇಪ್ಪತ್ತಾರು ಕಿಲೋಮೀಟ್ರ್ ಸರ್.
ಓಕೆ, ಇದೆ ಸರ್ ತಮ್ಮದು contact number?
Sir?
Contact number ಇದೇನಾ ನಿಮ್ಮದು?
ಹ್ಞೂ ಸರ್, ಇದೊಂದು ಇದೆ contact number.
Okay okay sir, update ಮಾಡಿರ್ತೀನಿ ನೋಡಿ. ನಮ್ಮ ಕಡೆ ಅಂತ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ. ಎರಡು ತೊಂಬತ್ತಕ್ಕಿಂತ ಎಷ್ಟು ನೆಗೆಶ್ವಲ್ ಆಗುತ್ತೆ ಸರ್ ಅಂದರೆ ನಮ್ಮ ಕಡೆ ಅಂತ ಬಂದರೆ?
ಕೊಡ್ತೀವಿ ಸರ್, ಹೆಚ್ಚು ಕಮ್ಮಿ ಏನು ಸರ್ ಡಿಸ್ಕೌಂಟ್ ಮಾಡಿಕೊಡ್ತೀವಿ.
ಒಟ್ನಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, okay sir.
Okay sir, thank you.
ಆಯ್ತು ಸರ್.